Audio Jungle.
ಇಂದು ಸಂಜೆ ಆಕಸ್ಮಿಕವಾಗಿ ಗುಡುಗು, ಗಾಳಿ, ಮಳೆ, ಮಿಂಚುನಿಂದ ಸಂಕೇಶ್ವರ ಪಟ್ಟಣ, ಸಂಕೇಶ್ವರ ಹೋಬಳಿಯ ಸುತ್ತಮುತ್ತಲಿನ ಇರುವ ಗ್ರಾಮಗಳಲ್ಲಿ ಸೊಲ್ಲಾಪುರ್, ಕಣಗಲ, ಬಾಡ್, ಕರಸ್ಗಾ, ಬಾಡ್ವಾಡಿ, ಹೊನ್ನೊಳಿ, ಕೋಣಕಿರಿ, ಮತ್ತಿವಾಡಿ, ಹಿಟ್ನಿ, ಕಡಲ್, ಅಡಲ್ಗಾ, ಉಕ್ತಿ ಅಲ್ಲೂರ್ ಮುಂತಾದ ಕಡೆ ಅಲ್ಲದೆ ಅಲ್ಲೂರ್, ಅಕ್ವಾಟ್, ಕೆಸ್ತಿ, ಬೋರ್ಗಲ್, ಅಮ್ಮಿನಬಾವಿ, ಅಮ್ಮನಿಗಿ, ಕಮತ್ನೂರ್, ಗೋಟೂರ್, ಗೌನಾಳ್, ಹೆಬ್ಬಾಳ್, ಚಿಕಾಲ್ಗುಡ್, ಹುಕ್ಕೇರಿ ಸೇರಿದಂತೆ ಅನೇಕ ಕಡೆ ಧಾರಾಕಾರವಾಗಿ ಮಳೆ ಬಿದ್ದು ಸ್ವಲ್ಪ ಭೂಮಿಗೆ ತಂಪು ಮಾಡಿದೆ, ರೈತರಿಗೆ ಖುಷಿ ತಂದಿದೆ. ಅದಲ್ಲದೆ ಬೆಳಗಾವಿಯಲ್ಲಿ ಬೈಕ್ ಮೇಲೆ ಮರ ಬಿದ್ದು ಬೈಕ್ ಜಖಂ ಆಗಿರುತ್ತದೆ. ಅದಲ್ಲದೆ ಸಂಕೇಶ್ವರದ ಗೌರಿ ಹಳ್ಳದಲ್ಲಿ ನೀರು ಬಂದು ನೀರಿನಲ್ಲಿ ತೇಲಿ ನಿಂತ ಕಾರುಗಳು, ಫೋರ್ ವೀಲರ್ಗಳು. ನೋಡಬನ್ನಿ ಈ ದೃಶ್ಯ. ಇಂಥ ನೀರು ರಭಸದಿಂದ ಬಂದಾಗ ಈ ಕಾರುಗಳ ಗತಿ ಇದಾಯಿತು. ಹಿಂದೆ ಒಮ್ಮೆ ಕಾರುಗಳು ಹರಿದು ಹೋದ ಒಂದು ಇತಿಹಾಸ ಕೂಡ ಇಲ್ಲಿ ಇದೆ. ಇಂದು ತಂಪು ತಂದದ ಮಳೆ, ಧಾರಾಕಾರ ಮಳೆ ಸಂಕೇಶ್ವರ ಭಾಗದಲ್ಲಿ ಅತಿ ಖುಷಿಯಿಂದ ಈ ಮಳೆಯ ಸ್ವಾಗತ ಕೋರಿದ್ದಾರೆ. TEJ PRABHU NEWS, Sankeshwar.
ಆ ಮಳಿರಾಯನಿಗೆ ಸ್ವಾಗತ ಕೊಡ್ತಾ ಇದ್ದೀವಿ. 2024ನೇ ಇಸ್ವಿದಾಗ ಮೊದಲು ಮೊದಲು ಮಳಿ ಬರೋದೈತಿ. ಲಟ್ ಕಟ್ ಬಿಸಿಲು ತಂದ್ರ ರೀ, ಯಪ್ಪ ಯಪ್ಪ, ಬಿಸಿಲ್ದಾಗ ಏನ್ರಿ ಒಂದ್ ಹಾಲಲ್ರಿ. ಫಸ್ಟ್ ಟೈಮ್ ನಮ್ಮ ಹುಕ್ಕೇರಿ ತಾಲೂಕ್ ಬೋರ್ಗಲ್ದಾಗ ಫುಲ್ ಮಳೆ ಆಗದೈತಿ. ನಾವು ರೈತರೆಲ್ಲ ಸ್ವಾಗತ ಸುಸ್ವಾಗತ ಕೊಡ್ತಾ ಇದ್ದೀವಿ. ಆ ಮಳಿರಾಯನಿಗೆ ಹೂವನ್ನು ಒತ್ತುತ್ತಾ ಆ ಮಳಿರಾಯನಿಗೆ ಸ್ವಾಗತ ಕೊಡ್ತಾ ಇದ್ದೀವಿ. ರೈತರ ಪರವಾಗಿ ಸ್ವಾಗತ. ನಮ್ಮ ಬೋರ್ಗಲ್ದಾಗ ಎಲ್ಲ ಫುಲ್ ಮಳಿ. ಓ ಪ್ರೇಮದ ಗಂಗೆಯೇ, ಇಳಿದು ಬಾ, ಇಳಿದು ಬಾ. ರೈತರ ಪರವಾಗಿ ಮಳಿರಾಯನಿಗೆ ಧನ್ಯವಾದಗಳು. ಸ್ವಾಗತ ಸುಸ್ವಾಗತ.